ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Inthi Nimma Vidu YouTube channel. So ಇವತ್ತೇ ರಿಸೆಪ್ಷನ್ನು ನೋಡಿ. ಚಪ್ರ ಎಲ್ಲ ರೆಡಿ ಆಗಿದೆ. ನಾನಿವಾಗ ಒಳಗೆ ಹೋಗ್ತಾ ಇದ್ದೀನಿ. ಆಲ್ರೆಡಿ ಲೇಟ್ ಆಗಿದೆ. ನಾನು ಯಾವಾಗಲೂ ಲೇಟು ಹೋಗ್ತಾ ಇದ್ದೀನಿ. ಏನು ಮಾಡ್ತಿದ್ದಾರೆ ಬ್ರೈಡ್ ಮನೆಯವರು ಎಲ್ಲ ತೋರಿಸ್ತೀನಿ. ವೆಯ್ಟ್. ನೋಡಿ, ಬ್ರೈಡ್ ಏನು ಮಾಡ್ತಿದ್ದಾಳೆ ಅಂತ ಬಂದೆ. ಬ್ರೈಡು ನೇಲ್ ಪಾಲಿಶ್ ಎಲ್ಲ ಹಾಕೊಂಡು ದೇವ್ರ ಥರ ಕೂತಿದ್ದಾಳೆ. ಈಗ ಏನು ಮಾಡಬೇಕು ನೆಕ್ಸ್ಟು?
ಸ್ಯಾರಿ ಹಾಕೋಬೇಕು.
ಕೈ ತುಂಬ ಜಳ ಜಳ ಅನ್ನ ಬಳೆ, ಜಳ ಜಳ ಜಳ.
ಇನ್ನೂ ಬರುತ್ತೆ, ಇದಿಷ್ಟೇ ಅಲ್ಲ.
ಓಕೆ, ಫೋನ್ ಬರ್ತಾ ಇದೆ ಅವಳಿಗೆ. ನೆಕ್ಸ್ಟ್ ರಿಚುವಲ್ಸ್ ಏನೇನಿದೆ ಅಂತ ತೋರ್ಸೋಣ.
ಹಲೋ, ಇದನ್ನು ಸ್ವಲ್ಪ ಮುಂದೆ ಇದು ಮಾಡಿ, ತುಂಬ ಹಿಂದೆ ಹೋಗಿದೆ.
ಹೌದೌದು, ಕ್ಯಾಮ್ರಾದಲ್ಲಿ ನೋಡು. ಎಷ್ಟು ಮಾಡ್ತಾ ಇದ್ದಾರೆ.
ಸುಮ್ಮನೆ ಇದೆ, ಒಂದು ನಿಮಿಷ ಇರಿ.
ಈಗ ಬಂದಿದ್ದಾರೆ ಸಿಂಚು, ಸಿಂಚನ. ಈಗ ವಾರ್ ಹಸನ್ಮುಖಿ ಆಗಿದ್ದಾಳೆ. ಈಗ ಒಂದು ಸಿಂಚು ಅಗ್ಗಿ ಕೊಡ್ತಾಳೆ. ಅನ್ನದಾತೆ ಹರ್ಷಿತಾ. ಬ್ರೈಡ್ ಲಿಪ್ಸ್ಟಿಕ್ ಒಂದು ಹಾಕಿಲ್ಲ.
ಅರ್ಜುನಣ್ಣ ಬಂದಿದ್ರ?
ನನ್ನ ಮದುವೆ ಮನೆ. ಬ್ರೈಡ್ ಮಾಮ್ ಎಲ್ಲರಿಗೂ ತಿನ್ನಿಸ್ತಾ ಇದ್ದಾಳೆ. ಬ್ರೈಡ್ ಇವಾಗ ಫುಲ್ಲು ದೇವರ ಭಕ್ತಿಯಲ್ಲಿದ್ದಾಳೆ. ಬ್ರೈಡ್ಸ್ ಮೇಡ್ ನಾವು ನಿಂತಿದ್ದೀವಿ. ಬ್ರೈಡ್ಸ್ ಮೇಡ್ ಬ್ಯೂಟಿ ಥರ. ಚೀಕು ಗುಂಡು ಅಲ್ಲಿ ರೆಡಿ ಆಗ್ತಿದ್ದಾರೆ ಅವ್ರ ಪಪ್ಪ ಜೊತೆ. ಬಾಲಣ್ಣ ಊಟ ಮಾಡ್ತಾ ಇದ್ದಾರೆ. ಮನೆ ಫುಲ್ಲು ಜಿಗಿ ಜಿಗಿ ಜಿಗಿ. ಬೇಕು ಬೇಕು. ಏಳು ಜನ್ಮದ ಅನುಬಂಧ. ಅಮ್ಮ ಕಳಶ ಎಲ್ಲ ಎತ್ತಿ ರೆಡಿ ಆಗಿದ್ದಾರೆ.
ಅಪ್ಪು ಬಾರೋ ಇಲ್ಲಿ, ಹೇಳಿದ್ ಮಾತ್ ಕೇಳು, ಬಾಯ್ಲಿ ಬಾಯ್ಲಿ ಒಂದ್ ನಿಮಿಷ. ಚೀಕು ಬಾಯ್ಲಿ, ಅಲ್ಲಿ ಜಾಗ ಆಗಲ್ಲ ಬಾ. ಅಪ್ಪ ಕಳಸ ಇಟ್ಕೊಂಡೈತೆ.
ಬಂದಿದ್ರೆ ಸಾಕು. ಊಟ್ರಿಗೆ ಮುಂಚೆನೇ ಬಂದಿದ್ದೀವಿ. ಡೆಕೋರೇಷನ್ ಸ್ಟಾರ್ಟ್ ಆಗಿದೆ. Nice, not bad. Bride ಕೂತಿದ್ದಾಳೆ. ನಾವು ರೆಡಿ ಆಗ್ತಾ ಇದ್ದೀವಿ.
ರೆಡಿ ಆಗ್ತಾ ಇದ್ದೀನಿ. ಮಾಡ್ತಿರೋದು ಅನ್ವಿತಾ. ಸೊ ರೆಡಿ ಆಗ್ಬೇಕು. ನನ್ನ ಡ್ರೆಸ್ ಇನ್ನ ಬಂದಿಲ್ಲ, ಕೇಳಿಸ್ತಾ ಇಲ್ಲ. ಆಮೇಲೆ ಸಿಗೋಣ ಮತ್ತೆ. ಅಲ್ಲಿ ತನಕ ಹ್ಯಾಪಿ ತಿಂತಾ ಇರಿ, ತಿಂತಾ ಇರಿ, ತಿಂತಾನೇ ಇರಿ. ರಿಸೆಪ್ಷನು 6:30ಗಿದೆ, ಆದರೆ ನನ್ನ ಬಟ್ಟೆ ಇನ್ನ ಹೊಲಿತಾನೇ ಇದ್ದಾರೆ. ಧಾರೆ ಬ್ಲೌಸ್ ಅಂತೂ ಇವಾಗ ಸ್ಟಿಚ್ ಸ್ಟಾರ್ಟ್ ಮಾಡಿದ್ದಾರೆ. ನೋಡಿ, ಔಟ್ಫಿಟ್ ಫೈನಲಿ ಬಂತು. ಇವಾಗ ರೆಡಿ ಆಗ್ತಾ ಇದ್ದೀನಿ, ಹೇರ್ ಸ್ಟೈಲ್ ಆಗ್ತಾ ಇದೆ. ಈಚೆ ಎಲ್ಲರೂ ಬ್ರೈಡ್ ಅಂಡ್ ಗ್ರೂಮ್ ರೆಡಿ ಇದ್ದಾರೆ. ಇನ್ನ ನಾನು ನೋಡಿಲ್ಲ, ಹೋಗಿ ನೋಡೋಣ. ಅಲ್ಲಿ ತನಕ ಯಾರು ಗ್ರೂಮ್ ಅಂತ ಸಸ್ಪೆನ್ಸ್ ಆಗಿರ್ಲಿ. ಇನ್ನ ರೆಡಿ ಆಗ್ತಾನೆ ಇದ್ದಾಳೆ.
ಫುಲ್ ಆದ್ಮೇಲೆ ತೋರ್ಸು, ಭಯ ಪಡ್ಕೋತಾರೆ.
ಹುಡುಗ ಹುಡುಗಿ ನಿಂತಿದ್ದಾರೆ. ನಮ್ದು ಒಂದು ಇವಾಗ ಫ್ಲಾಶ್ ಮಾಬ್ ಆಯ್ತು. ಫೈನಲಿ ಹುಡುಗನ್ ರಿವೀಲ್ ಮಾಡ್ತಾ ಇದ್ದೀನಿ. ಅಲ್ಲಿ ರಶ್ಮಿ ಮದ್ವೆ ಆಗ್ತಾ ಇದ್ರೆ, ಇಲ್ಲಿ ಸಿಂಚು ಅವ್ರ ಅಮ್ಮ ಬೇಜಾರಾಗಿದ್ದಾರೆ. ಸಿಂಚು ಹಾಗೆ ಹೋದ್ರೆ ಲಾಸ್ಟ್ ಅಲ್ಲಿ ನನ್ನ ಫ್ರೆಂಡ್ಸ್ ಇದ್ದಾರೆ, ಗ್ಯಾಂಗ್. ಬನ್ನಿ ಮಾತಾಡ್ಸೋಣ. ಅರ್ಧ ಅರ್ಧ ಹಾಲೇ ಬೇಕು ಇವ್ರುಗಳಿಗೆ. ನೋಡಿ, MC number 1, MC number 2, MC number 3 ಅಲ್ಲಿ ಫೋನಲ್ಲಿ ಇದ್ದಾರೆ. ನನ್ ಬ್ಲಾಗ್ ಚಾನಲ್ ಯಾರು ಏನ್ ನೋಡ್ತಾ ಇಲ್ಲ. ಇವರು ಅರ್ಜುನ್ ಅಣ್ಣ ಅಂತ. Go, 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 Rohit, Sridhar. What a shot! ಇನ್ನ ಅಲ್ಲೆಲ್ಲ ಇದ್ದಾರೆ, ಆ ಕಡೆ ಎಲ್ಲ ಇದ್ದಾರೆ. ಅಲ್ಲಿ
ಮಸ್ತಾಗ ಒಂದ್ ಡೈಲಾಗ್ ಬರ್ಲಿ.
ಬೇಗ ಬೇಗ.
ಏ, ಇದೆತ್ತು.
ನೀವೇನೇ ಅಂದರು
ಮಮ್ಮ ಊಟ ಮಾಡ್ತಿದ್ದಾರೆ. ಫೋಟೋ ಸೆಷನ್ ಆಯ್ತು. ಅಲ್ಲಿ ನೋಡಿ, ನಮ್ಮ ಬಾಯ್ಸ್ ಇದ್ದಾರೆ ಲೈನ್ ಆಗಿ. ಯಾರನ್ನೇನು ನೋಡಲ್ಲ, ತಿಂತಾ ಇರ್ತಾರೆ, ತಿಂತಾ ಇರ್ತಾರೆ. ಎಲ್ಲ ಹಾಗೆ ಕೂತಿದ್ದಾರೆ.
ಎಲ್ಲಿದೆ ನೋವೆಲ್ಲದ ಜೀವವು.
Hi, how are you? Plain kiss ಕೊಡು ಇಲ್ಲಿ. ಶೈನ್, ಪ್ಲೇನ್ ಕಿಸ್ ಕೊಡು ಹಿಂಗೆ. ಕೊಡು ಬೇಗ. ಇವಾಗ ಊಟ ನಡೀತಿದೆ. ಹರ್ಷಿತಾ, ಚಿಂಚು, ಅಲ್ಲಿ ನಮ್ಮ ಬ್ರೈಡು ಫೈನಲಿ ಇವಾಗ ಕೂತಿದ್ದಾಳೆ ಊಟ ಆರಾಮಾಗಿ. ಇನ್ನೂ ಆಗಿಲ್ಲ, ನಾಳೆ ಆಗ್ತಾಳೆ. ಅಲ್ಲಿ ನಮ್ಮ ಹುಡುಗ. ವ್ಲಾಗ್ ಹಾಯ್ ಹೇಳಿ. ಯಾಕೆ ಹಿಂಗೆ ಕೂತಿದ್ದಾಳೆ ಅಂತ ನೋಡ್ತಾ ಇದ್ದೀರಾ? Can can ಮೇಲೆ ಕೂತ್ಕೊಂಡ್ಬಿಟ್ಟಿದ್ದಾಳೆ. ಬಿಫೋರ್ ಆ್ಯಂಡ್ ಆಫ್ಟರ್ ನೋಡ್ಕೊಂಬಿಡಿ.
ಆಗ್ತಾ ಇಲ್ಲ ಗೈಸ್.
ಹೇಗಿದೆ ನಿಮ್ಮ ಎಕ್ಸ್ಪೀರಿಯನ್ಸ್ ಇಷ್ಟೊತ್ತವರೆಗೂ ನಿಂತಿರೋದು?
ಬ್ಯಾಕ್ ಪೇನ್ ಬಂದಿದೆ, ಕಾಲ್ ನೋವ್ತಾ ಇದೆ, ನಿಂತ್ಕೊಳಕ್ ಆಗ್ತಾ ಇಲ್ಲ.
ನಾಳೆ ಅಮೃತ್ ಕುಡಿ.
ಅಮೃತ್ ನೋನಿ ಕುಡೀರಿ.
ಬೇರೆದೇನಾದ್ರೂ ಇದ್ದಿದ್ರೆ ಚೆನ್ನಾಗಿರೋದು.
ಮಿಕ್ಸ್ ಮಾಡ್ಕೊಂಡು ಕುಡಿಯೋದು.
ಬ್ರೈಡ್ಸ್ ಮೇಡ್ದು ಡ್ಯೂಟಿ ನೋಡಿ, ಏನೇನಂತ ಓದ್ತಿದ್ದೀರಾ?
ಕಾಲು ಒತ್ತಕ್ಕೆ ಒಬ್ಳು, ಕೈ ಹಿಡ್ಕೊಳಕ್ಕೆ ಒಬ್ಳು, ಲೆಹೆಂಗಾ ಎತ್ತಕ್ಕೆ ಕರ್ದು ಕರ್ದು ಓಡೋಗ್ತಾಳೆ ಇವಾಗ.
ಈಗ ಫೋಟೋ ಹೋಗ್ತದಲ್ಲ.
ಹೋಗಿ.